ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸಮಸ್ತ ಭಾರತೀಯರಿಗೆ ಸ್ವತಂತ್ರೋತ್ಸವದ ದಿನಾಚರಣೆಯ ಶುಭಾಶಯಗಳು. ದೇಶ ಕಟ್ಟಲು ತಮ್ಮ ಜೀವವನ್ನೇ ತ್ಯಾಗ ಬಲಿದಾನಗೈದ ಎಲ್ಲ ಭಾರತ ಮಾತೆಯ ಸುಪುತ್ರರನ್ನು ಭಕ್ತಿ ಭಾವದಿಂದ ನೆನೆಸಿಕೊಳ್ಳುವ ಸುದಿನವಿದು. ಸ್ವತಂತ್ರೋತ್ಸವದ ಈ ಸಂದರ್ಭದಲ್ಲಿ 78 ವರ್ಷಗಳು ತುಂಬಿದ ಪ್ರಬುದ್ಧತೆಯ ಅತ್ಯಾಕರ್ಷಕ ಭಾರತ ಖಂಡವೇ, ನಿನ್ನ ಮಡಿಲಿನಲ್ಲಿ ಜನಿಸಿ ನಿನ್ನೊಡಲಿನಲ್ಲಿ ನಾನಿರುವುದೇ ಒಂದು ಸೌಭಾಗ್ಯ. ಅದಕ್ಕಾಗಿ ನನಗೆ ಕೋಟಿ ಕೋಟಿ ಕೃತಜ್ಞತೆಗಳು, ನಮಸ್ಕಾರಗಳು. ಸ್ವತಂತ್ರ ಪಡೆದು 78 ವರ್ಷಗಳು, ಸಂವಿಧಾನ ಸ್ವೀಕರಿಸಿ 75 ವರ್ಷಗಳು. ಆದರೆ ನಿನ್ನ ಅಸ್ತಿತ್ವ ಸಹಸ್ರಾರು ವರ್ಷಗಳ ನಿರಂತರ ಚಲನೆಯಿಂದ ಕೂಡಿದೆ. ಓ ನನ್ನ ಭರತ ಖಂಡವೇ, ಏನೆಂದು ವರ್ಣಿಸಲಿ, ಎಷ್ಟೆಂದು ವರ್ಣಿಸಲಿ ನಿನ್ನನ್ನು? ಪದಗಳು, ಭಾವಗಳು, ಕಲ್ಪನೆಗಳಿಗೂ ನಿಲುಕದ ನಿನ್ನನ್ನು ಹೇಗೆಂದು ಹಿಡಿದಿಡಲಿ? ರಾಮಾಯಣ, ಮಹಾಭಾರತ, ಭಗವದ್ಗೀತೆಗಳೆಂಬ ಅಸಾಮಾನ್ಯ ಬೃಹತ್ ಗ್ರಂಥಗಳು ನಿನ್ನಲ್ಲೇ ಸೃಷ್ಟಿಯಾದವು. ಗೌತಮ ಬುದ್ಧ ಮಹಾವೀರರೆಂಬ ಚಿಂತನೆ ಚಿಲುಮೆಗಳಿಗೆ ಜನ್ಮ ನೀಡಿದ್ದೂ ನೀನೇ. ಹಿಮಗಿರಿಯ ಸೌಂದರ್ಯ, ನಿತ್ಯ ಹರಿದ್ವರ್ಣ ಕಾಡುಗಳು, ತುಂಬಿ ತುಳುಕುವ ನದಿಗಳು, ಕೌತುಕದ ಬೆಟ್ಟ ಗುಡ್ಡಗಳು, ಸಹ್ಯಾದ್ರಿ ವಿಂಧ್ಯ ಪರ್ವತಗಳು, ಆಕರ್ಷಕ ಮರುಭೂಮಿ, ವಿಸ್ತಾರವಾದ ಬಯಲುಗಳು ಅಡಗಿರುವುದು ನಿನ್ನಲ್ಲಿ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಸಿಖ್, ಬುದ್ಧ, ಜೈನ, ಪಾರ್ಸಿಗಳೆಲ್ಲರ ಆಶ್ರಯದಾತಳೂ ನೀನೇ. ಋಷಿ ಮುನಿಗಳ, ದಾಸ ಶರಣರ, ಸಾಧು ಸಂತರ, ಮಠಮಾನ್ಯ ಗುರುಗಳ, ಆಚಾರ್ಯರ, ಪಂಡಿತ ಪಾಮರರ ನೆಲೆವೀಡೂ ನಿನ್ನದೇ. ಸಮಾನತೆಯ ಹರಿಕಾರ, ಪ್ರಜಾಕ್ರಾಂತಿಯ ಧೀಮಂತ ಬಸವಣ್ಣ ಜನಿಸಿದ್ದು ನಿನ್ನ ಅಡಿದಾವರೆಗಳಲ್ಲಿಯೇ. ವಿಶ್ವ ದಾರ್ಶನಿಕ, ಆಧ್ಯಾತ್ಮಿಕ ಹಿತಚಿಂತಕ, ಜಗತ್ತು ಕಂಡ ಶ್ರೇಷ್ಠ ಸಂತ ವಿವೇಕಾನಂದ ಅವತರಿಸಿದ್ದುದು ಈ ನೆಲದಲ್ಲಿಯೇ. ಹಿಂದೆಂದೂ ಹುಟ್ಟಿರದ, ಮುಂದೆಯೂ ಹುಟ್ಟಲ ಸಾಧ್ಯವಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂಬ ಜ್ಞಾನದ ಬೆಳಕಿನ ಕಿಡಿ ಬೆಳಗುತ್ತುದು ನಿನ್ನ ತೋಳಿನಲ್ಲಿಯೇ. ಅಹಿಂಸೆಯಿಂದಲೇ ಜಗದ ಪ್ರೀತಿಗೆದ್ದ ಮಾನವ ಜನಾಂಗದ ಕೌತುಕ ರಾಷ್ಟ್ರಪಿತ ಗಾಂಧಿ ಎಂಬ ಮಹಾತ್ಮ ಬದುಕಿದ್ದುದು ನಿನ್ನ ಮಡಿಲಲ್ಲಿಯೇ. ಹೆಣ್ಣೆಂಬುದು ದೇವತೆಯಾದದ್ದು ನಿನ್ನೀ ಮನದ ಭಾವನೆಗಳಲ್ಲೇ. ತಂದೆ ತಾಯಿಗಳೇ ದೇವರಾದದ್ದು ನಿನ್ನೀ ನೆಲದ ಮಹಿಮೆಯಿಂದಲೇ. ಸತ್ಯ, ಅಹಿಂಸೆ, ಆಧ್ಯಾತ್ಮ, ವೈಚಾರಿಕತೆ, ಸ್ವಾತಂತ್ರ್ಯ ಬೆಳೆದದ್ದು ನಿನ್ನೀ ಗುಣದಿಂದಲೇ. ಪ್ರೀತಿ, ತ್ಯಾಗ, ನಿಸ್ವಾರ್ಥ ಮಾನವೀಯತೆಯ ತವರೂರು ನಿನ್ನಲ್ಲೇ ಅಡಗಿದೆ. ಬಲಪಂಥ, ಎಡಪಂಥ, ಭಕ್ತಿಪಂಥ, ಕಾಯಕ ಪಂಥ, ಜ್ಞಾನಪಂಥ, ಆ ವಾದ ಈ ವಾದ ಎಲ್ಲ ಪ್ರಯೋಗಗಳು ನಡೆಯುತ್ತಿರುವುದು ನಿನ್ನ ಒಳನಾಡದಲ್ಲಿಯೇ. ಇಷ್ಟೊಂದು ಭಿನ್ನತೆಗಳು ಈ ಸೃಷ್ಟಿಯಲ್ಲಿ ಅಡಗಿರುವುದು ನಿನ್ನಲ್ಲಿ ಮಾತ್ರವೇ ತಾಯಿ. ಶಾಂತಿ, ಸಹೋದರತೆ, ಭ್ರಾತೃತ್ವಗಳ ಈ ನಿನ್ನ ಮಡಿಲಿನಲ್ಲಿ ಬೆಳೆಯುತ್ತಿರುವ ನಾವುಗಳೇ ಅದೃಷ್ಟವಂತರು. ಮೇಲೆ ನೋಡಿದರೆ ಹಿಮರಾಶಿಯ ಕಾಶ್ಮೀರ, ಕೆಳಗೆ ನೋಡಿದರೆ ನೀಲಿ ಸಾಗರದ ಕನ್ಯಾಕುಮಾರಿ, ಪೂರ್ವಕ್ಕೆ ಸಪ್ತ ಸಹೋದರಿಯರ ಸುಂದರ ನಾಡು, ಪಶ್ಚಿಮದಲ್ಲಿ ವಾಣಿಜ್ಯ ನಗರಿಯ ಬೀಡು, ಮಧ್ಯದಲ್ಲಿ ವಿಂಧ್ಯಗಿರಿ, ನೋಡಲಿಕ್ಕೆ ಕಣ್ಣೆರಡು ಸಾಲದು.
ಅಗೋ ಅಲ್ಲಿ ನೋಡು ಹರಿಯುತ್ತಿದ್ದಾಳೆ ಗಂಗೆ, ಇಗೋ ಇಲ್ಲಿ ನೋಡು ನಲಿಯುತ್ತಿದ್ದಾಳೆ ಕಾವೇರಿ. ಅಲ್ಲಲ್ಲಿ ಮುದ ನೀಡುವ ಮನೋಹರ ನದಿ ಕಾಡುಗಳು, ಅಲ್ಲಿಯೇ ಹುಲಿಯ ಗರ್ಜನೆ, ನವಿಲ ನರ್ತನ, ಕುಹೂ ಕುಹೂ ಗಾನ. ಏನು ನಿನ್ನೆಯ ಲೀಲೆ! ಹಾಡಲೊಂದು ಶಾಸ್ತ್ರೀಯ ಸಂಗೀತ, ಕೇಳಲೊಂದು ಕರ್ನಾಟಕ ಸಂಗೀತ. ಸಂಸ್ಕಾರ ತುಂಬಲು ರಾಮಾಯಣ ಮಹಾಭಾರತ, ಬದುಕ ಅರಿಯಲು ಬೃಹತ್ ಸಂವಿಧಾನ, ಅರಿಯಲೊಬ್ಬ ಬುದ್ಧ, ಅಳವಡಿಸಿಕೊಳ್ಳಲೊಬ್ಬ ಬಸವ, ಬುದ್ಧಿ ಹೇಳಲೊಬ್ಬ ವಿವೇಕಾನಂದ, ತಿಳುವಳಿಕೆ ಮೂಡಿಸಲೊಬ್ಬ ಅಂಬೇಡ್ಕರ್, ಎಲ್ಲರೊಳಗೊಬ್ಬ ಗಾಂಧಿ, ಗುರು ಹಿರಿಯರೆಂಬ ಗೌರವ, ಮಕ್ಕಳೇ ಮಾಣಿಕ್ಯವೆಂಬ ಸಂಸ್ಕಾರ. ಆಡಲು ಹಾಕಿ, ನೋಡಲು ಕ್ರಿಕೆಟ್, ದೇಶಕ್ಕೊಬ್ಬ ಪ್ರಧಾನಮಂತ್ರಿ, ಕರ್ನಾಟಕಕ್ಕೊಬ್ಬ ಮುಖ್ಯಮಂತ್ರಿ. ಸಂಭ್ರಮಿಸಲು ಸಂಕ್ರಾಂತಿ, ಸ್ವಾಗತಿಸಲು ಯುಗಾದಿ, ಕುಣಿದು ಕುಪ್ಪಳಿಸಲು ಗಣೇಶ, ಮನರಂಜಿಸಲು ದೀಪಾವಳಿ, ಬಣ್ಣ ಬಣ್ಣಗಳಿಂದ ಮಿಂದೇಳಲು ಹೋಕುಳಿ, ವಿಜೃಂಭಿಸಲು ದಸರಾ, ಭಾವೈಕ್ಯತೆಯ ರಂಜಾನ್, ರಂಗುರಂಗಿನ ಕ್ರಿಸ್ಮಸ್. ಸತ್ಯ, ಅಹಿಂಸೆ, ಮಾನವೀಯತೆ ಎಂಬ ಸಂಪ್ರದಾಯ, ದಯವೇ ಧರ್ಮದ ಮೂಲವಯ್ಯ ಎನ್ನುವ ಸಂಸ್ಕೃತಿ, ಕಾಯಕವೇ ಕೈಲಾಸ ಎಂಬ ಜಗತ್ತಿಗೆ ಕೊಟ್ಟ ಸಂದೇಶ. ಧನ್ಯ ಧನ್ಯೋಸ್ಮಿ ಈ ನೆಲವೇ ಧನ್ಯಾಧನ್ಯ, ನನ್ನುಸಿರಾಗಿರುವ ಭಾರತ ದೇಶವೇ ನಿನಗೆ ನನ್ನ ಶುಭಾಶಯದ ಹಂಗೇಕೆ? ನೀನಿರುವುದೇ ನನಗಾಗಿ, ನನ್ನ ಜೀವ ಇರುವುದೇ ನಿನಗಾಗಿ. ಭಿನ್ನತೆಯಲ್ಲೂ ಐಕ್ಯತೆ, ಅದುವೇ ನಮ್ಮ ಭಾರತೀಯ ಗಣರಾಜ್ಯ. ಏರುತಿಹುದು ಹಾರುತಿಹುದು ನೋಡು ನಮ್ಮ ಬಾವುಟ, ಬಡವರ ಒಡಲಾಳದಿಂದ ಹೊರಟ ಕೆಂಬಾವುಟ, ಬ್ರಾಹ್ಮಣ ಅಗ್ರಹಾರಗಳಿಂದ ಹೊರಟ ಕೇಸರಿ ಬಾವುಟ, ದಲಿತ ಕೇರಿಗಳಿಂದ ಹೊರಟ ನೀಲಿ ಬಾವುಟ, ರೈತರ ಹೊಲಗದ್ದೆಗಳಿಂದ ಹೊರಟ ಹಸಿರು ಬಾವುಟ, ಎಲ್ಲ ಶೋಷಿತರ ಕನಸಿನಾಳದಿಂದ ಹೊರಟ ಕಪ್ಪು ಬಾವುಟ, ಶಾಂತಿಪ್ರಿಯರ ಮನಸ್ಸಿನಾಳದಿಂದ ಹೊರಟ ಹಾಲು ಬಿಳುಪಿನ ಬಾವುಟ, ಪ್ರಕೃತಿಯ ಮಡಿಲಿನಿಂದ ಹೊರಟ ಭೂಬಣ್ಣದ ಬಾವುಟ, ಎಲ್ಲವೂ ಆಕಾಶದಲ್ಲಿ ಕಾಮನ ಬಿಲ್ಲಿನಂತೆ ಮೂಡಿ ಅಲೆ ಅಲೆಯಾಗಿ ತೇಲುತ್ತಾ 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 ಭಾರತ ಮಾತೆಯ ಮೈ ಹೊದಿಕೆಯಂತೆ ಆವರಿಸಿಕೊಂಡಾಗ ಏನೆಂದು ವರ್ಣಿಸಲಿ ಆ ಸೌಂದರ್ಯವನ್ನು? ವಿಶ್ವ ಸುಂದರಿಯರ ಸುಂದರಿಯಂತೆ, ಮೊನಲಿಸಾಳ ನಗುವೂ ಮಾಸುವಂತೆ, ಸೃಷ್ಟಿಯನ್ನೇ ಮೆಟ್ಟಿ ನಿಂತ ದೈತ್ಯಳಂತೆ, ಸಮಾನತೆಯ ಸಾರುವ ಬೆಳಕಿನಂತೆ, ಮಾನವೀಯತೆಯೇ ಪ್ರತ್ಯಕ್ಷಳಾದಂತೆ ಕಂಗೊಳಿಸುತ್ತಿರುವೆ ಸದಾ ಅನಿಮಿಷ ದೇವತೆಯಂತೆ. ಇದು ಕಲ್ಪನೆಯೂ ಅಲ್ಲ, ಅಸಾಧ್ಯವೂ ಅಲ್ಲ. ನಮ್ಮ ನಿಮ್ಮ ಮನೆ ಮನಗಳಲ್ಲಿ ಪ್ರಬುದ್ಧತೆಯ ಬೀಜಾಂಕುರವಾದಾಗ, ಯೋಚನಾ ಶಕ್ತಿ ವಿಶಾಲವಾದಾಗ ಇದು ಸಾಧ್ಯ. ನಾವು ಉಸಿರಾಡುತ್ತಿರುವಾಗಲೇ ಇಂಥದ್ದೊಂದು ಅದ್ಭುತ ಬದುಕನ್ನು ನಿರೀಕ್ಷಿಸೋಣ. ಇಲ್ಲದಿದ್ದರೆ ನಾವು ಪ್ರತಿನಿತ್ಯ ಹೆಣ ಉರುಳುವ, ಆ ಹೆಣದ ರಕ್ತ ಮಾಂಸಗಳಿಗೆ ಹಾತೊರೆಯುವ ರಕ್ಕಸ ಸಂತತಿಯ ಹದ್ದುಗಳ ನಡುವೆ ಬದುಕುತ್ತಾ, ನಾವೇ ಸರಿ, ನಾವೇ ಶ್ರೇಷ್ಠ, ನಮ್ಮ ಮಾತೇ ಮುಖ್ಯ, ನಮ್ಮ ಚಿಂತನೆಯೇ ಅತ್ಯುತ್ತಮ ಎನ್ನುವ ಹುಚ್ಚಿಗೆ ಬಲಿಯಾಗಿ ಇಡೀ ಸಮಾಜ ಹುಚ್ಚರ ಸಂತೆಯಾಗುವುದರಲ್ಲಿ ಸಂದೇಹವೇ ಇಲ್ಲ.
ಈಗಲಾದರೂ ಎಚ್ಚೆತ್ತುಕೊಳ್ಳೋಣ, ಭವ್ಯ ಭವಿಷ್ಯದ ಕನಸುಗಳನ್ನು ಕಾಣುತ್ತಾ ಮತ್ತೊಮ್ಮೆ ಎಲ್ಲರಿಗೂ ಸ್ವತಂತ್ರೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ಕೊನೆಯದಾಗಿ ನಿನ್ನ ಮನೆ ಮುಂದಿರುವ ನೀನೇ ಗಲೀಜು ಮಾಡಿರುವ ಚರಂಡಿಯನ್ನು ಗೋರಲಿಕ್ಕೆ ಮತ್ತೊಬ್ಬರಿಗಾಗಿ ಕಾಯಬೇಡ. ಭಾರತದ ಬಗ್ಗೆ ಕೆಟ್ಟ ಹಗುರ ಮಾತುಗಳನ್ನಾಡಬೇಡ. ಇಂತಹ ಪುಣ್ಯ ಭೂಮಿಯಲ್ಲಿ ನೀನು ಹುಟ್ಟಿದ್ದಕ್ಕಾಗಿ ಹೆಮ್ಮೆ ಪಡು. ಜೈ ಭಾರತ ಮಾತೆ, ಜೈ ಭಾರತ ಮಾತೆ, ಜೈ ಭಾರತ ಮಾತೆ.